ನಮಸ್ಕಾರ ರೈತರೇ, ಇವತ್ತು ನಾವೆಲ್ಲರೂ ಜ್ಯೋತಿರ್ ಕಂಪನಿಯ Voltage 66 ಹೈಬ್ರಿಡ್ ಮೆಕ್ಕೆಜೋಳದ ಬಗ್ಗೆ ಹೊಸ ವಿಷಯವನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಮೆಕ್ಕೆಜೋಳದಲ್ಲಿ ನಮಗೆ ಗಂಡು ಮತ್ತು ಹೆಣ್ಣು ಭಾಗಗಳು ಬೇರೆ ಬೇರೆ ಸ್ಥಳದಲ್ಲಿ ಇರುತ್ತವೆ ಎಂದು ಪ್ರತಿಯೊಂದು ರೈತರಿಗೂ ತಿಳಿದ ವಿಷಯ. ಈ ಎರಡೂ ಭಾಗಗಳು ಒಂದೇ ಸಮಯದಲ್ಲಿ ಪಕ್ವವಾದರೆ ಆಗುವ ಪ್ರಯೋಜನ ಏನು ಎಂಬುದನ್ನು ನಾವು ಇಲ್ಲಿ ತಿಳಿಯೋಣ. ಯಾವಾಗ ಗಂಡು ಮತ್ತು ಹೆಣ್ಣು ಎರಡೂ ಒಂದೇ ಸಮಯದಲ್ಲಿ ಪಕ್ವಕ್ಕೆ ಬರುತ್ತವೆಯೋ, ಆಗ ಗಂಡು ಭಾಗದ ಪರಾಗವು ಹೆಣ್ಣು ಭಾಗದ ಟೆಸಲ್ಸ್ ಪ್ರವೇಶಿಸಿದಾಗ ಎಲ್ಲ ಕಾಳುಗಳು ಸಂಪೂರ್ಣವಾಗಿ ಹಾಲು ತುಂಬಿಕೊಳ್ಳಲು ಅವಕಾಶವಿರುತ್ತದೆ. ಹಾಗಾದರೆ ಒಂದು ವೇಳೆ ಗಂಡು ಭಾಗವು ಮೊದಲೇ ಪಕ್ವವಾಗಿ ಹೆಣ್ಣು ಭಾಗವು ಪಕ್ವವಾಗದಿದ್ದರೆ ಈ ಪರಾಗವು ಸಂಪೂರ್ಣ ವ್ಯರ್ಥವಾಗುತ್ತದೆ. ಈ Voltage 66 ಹೈಬ್ರಿಡ್ ಮೆಕ್ಕೆಜೋಳದಲ್ಲಿ ಇರುವ ದೊಡ್ಡ ವಿಶೇಷತೆ ಏನೆಂದರೆ, ಪ್ರತಿ ಕಾಳು ಮತ್ತು ಪ್ರತಿ ಸಸ್ಯದಲ್ಲಿ ಈ ಎರಡೂ ಭಾಗಗಳು ಒಂದೇ ಸಮಯದಲ್ಲಿ ಪಕ್ವಕ್ಕೆ ಬರುತ್ತವೆ. ಎರಡೂ ಒಂದೇ ಸಮಯದಲ್ಲಿ ಪಕ್ವವಾಗುವುದರಿಂದ ಏನಾಗುತ್ತೆ ಅಂದರೆ, ಪ್ರತಿ ಕಾಳು ಕೂಡ ಸಂಪೂರ್ಣವಾಗಿ ತುಂಬಿಕೊಳ್ಳುತ್ತದೆ. ನೀವು ಗಮನಿಸಿದರೆ ಕೊನೆಯ ಕಾಳಿನವರೆಗೂ, ಅಂದರೆ ತೆನೆಯ ತುದಿಯವರೆಗೂ ಪ್ರತಿ ಕಾಳು ಕೂಡ ಪೂರ್ತಿಯಾಗಿ ತುಂಬಿಕೊಳ್ಳುತ್ತದೆ. ಯಾವಾಗ ಈ ರೀತಿ ಸಂಪೂರ್ಣವಾಗಿ ತುಂಬಿಕೊಳ್ಳುತ್ತದೆಯೋ, ಆಗ ರೈತರಿಗೆ ಸರಾಸರಿ 3 ಕ್ವಿಂಟಲ್ನಿಂದ 5 ಕ್ವಿಂಟಲ್ನವರೆಗೂ ಇಳುವರಿ ಹೆಚ್ಚು ಬರುವುದು ಬಹಳ ಸಹಜ. ಪ್ರತಿ ರೈತ ಸಹೋದರರು ಕೂಡ ಜ್ಯೋತಿರ್ ಕಂಪನಿ Voltage 66 ಬೀಜವನ್ನು ತಮ್ಮ ಹೊಲಗಳಲ್ಲಿ ಬೆಳೆಸಿ ನೀವು ಉತ್ತಮ ಲಾಭ ಪಡೆಯುವುದೇ ನಮ್ಮ ಆಶಯ.
ವೋಲ್ಟೇಜ್ ರೈತರ.